ಅವರ ಅಭಿಮಾನಿಗಳು. ಬಟ್ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ, ಸೊ ಗಿಲ್ಲಿ ನಟನ ಫ್ಯಾನ್ಸ್ ಬಿಗ್ ವಾರ್ನಿಂಗ್, ಅಶ್ವಿನಿ ಗೌಡ ಗೆಲ್ಲಿಸಲು ಪ್ಲಾನ್ ಎಂಬ ಆರೋಪ. ಅಶ್ವಿನಿ ಗೌಡ ಬಗ್ಗೆ ಸುದೀಪ್ ಸಾಫ್ಟ್ ಕಾರ್ನರ್ ಅನ್ನುವಂಥದ್ದು. ಗಿಲ್ಲಿ ಡಿಫೇಮ್ ಮಾಡಲು ಒಂದಿಷ್ಟು ಸಂಚು ರೂಪು ಆಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ವೀಕೆಂಡ್ ನಲ್ಲಿ ಸುದೀಪ್ರಿಂದ ಗಿಲ್ಲಿಗೆ ಒಂದಿಷ್ಟು ಕಡೆಗಣನೆ ಆಯಿತು ಅನ್ನುವಂಥದ್ದು. ಕಿಚ್ಚ ಸುದೀಪ್ ವಿರುದ್ಧ ರೊಚ್ಚಿಗೆದ್ದಂತ ಗಿಲ್ಲಿ ಫ್ಯಾನ್ಸ್, ಗಿಲ್ಲಿ ಗೆಲ್ಲಿಸಿ ಅಂತಂದ್ರೆ ಕಲರ್ಸ್ ಕನ್ನಡ ನೋಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಗಿಲ್ಲಿ ಗೆಲ್ಲಿಸ್ಬೇಕು ನೀವು, ನೀವು ಏನಾದ್ರೂ ಗೆಲ್ಲಿಸ್ಲಿಲ್ಲ ಅಂತಂದ್ರೆ ನಾವು ಕಲರ್ಸ್ ಕನ್ನಡ ನೋಡೋದಿಲ್ಲ, ಆ ವಾಹಿನಿಯನ್ನ ನಾವು ನೋಡೋದಿಲ್ಲ ಅಂತ. ಸೊ ಗಿಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಬಿಗ್ ಬಾಸ್ ಶೋ ಒಂದಿಷ್ಟು ಬ್ಯಾನ್ ಮಾಡ್ತೀವಿ ಅಂತ ಒಂದಿಷ್ಟು ರೊಚ್ಚಿಗೆದ್ದು ಬಿಟ್ಟಿದ್ದಾರಂತೆ. ಸೊ ಇನ್ ಮುಂದೆ ಬಿಗ್ ಬಾಸ್ ನಡೆಯದಂತೆ ಮಾಡ್ತೀವಿ ಅಂತ ಗಿಲ್ಲಿ ಫ್ಯಾನ್ಸ್ ಒಂದಿಷ್ಟು ರೊಚ್ಚಿಗೆದ್ದು ಬಿಟ್ಟಿದ್ರಂತೆ. ಕಿಚ್ಚ ಸುದೀಪ್ ಅವರ ವಿರುದ್ಧವೇ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾರೆ. ಸೊ ಒಂದು ಏನಪ್ಪಾ ಅಂತಂದ್ರೆ ಅದು ಕಿಚ್ಚನ ಚಪ್ಪಾಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಇಡೀ ಸೀಸನ್ ನ ಎಂಟರ್ಟೈನ್ಮೆಂಟ್ ಅಂತ ಒಂದಿಷ್ಟು ಧ್ರುವಂತಿಗೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಕಿಡಿಕಾರುವಂತ ಕೆಲಸ ಮಾಡ್ತಾರೆ. ನೋಡಿ, ಇಡೀ ಸೀಸನ್ ಸಂಪೂರ್ಣವಾಗಿ ಗಿಲ್ಲಿನೇ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿರುವಂಥದ್ದು, ಆ ವ್ಯಕ್ತಿಗೆ ಒಂದಿಷ್ಟು ಕಿಚ್ಚನ ಚಪ್ಪಾಳೆ ಸಿಗಲಿಲ್ಲ ಸೊ ಅನ್ನುವಂಥ ರೀತಿಯಾಗಿ ಸೊ ಧ್ರುವಂತ್ಗೆ ಒಂದ್ ಕಡೆ ಸಿಗುತ್ತೆ. ಅದ್ರ ಜೊತೆಗೆ ಸರಿಸುಮಾರು 72 ಗಂಟೆಗಳ ಕಾಲ ನಿರಂತರವಾಗಿ ಹಿಡಿದಿಟ್ಟುಕೊಂಡು ತಾನು ಗೇಮನ್ನ ಗೆಲ್ಲುವಂಥ ಕೆಲಸವನ್ನ ಅಶ್ವಿನಿ ಗೌಡ ಅವರು ಮಾಡ್ತಾರೆ. ಸೊ ಬಹಳ ಕಾಂಪಿಟೇಟರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಗಿಲ್ಲಿ ಮಾತ್ರ ಆಡ್ತಾ ಇಲ್ಲ, ಅಶ್ವಿನಿ ಗೌಡ ಅವರು ಕೂಡ ಆಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಗಿಲ್ಲಿ ಅಭಿಮಾನಿಗಳು ಆರೋಪ ಮಾಡ್ತಾ ಇರುವಂಥದ್ದು ಒಂದು ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾವ ರೀತಿಯಾಗಿ ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸಲು ಪ್ಲಾನ್ ಎಂಬುದು ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ. ಸೊ ಅಶ್ವಿನಿ ಗೌಡ ಅವರ ಬಗ್ಗೆ ಸುದೀಪ್ ಅವರು ಒಂದಿಷ್ಟು ಸಾಫ್ಟ್ ಕಾರ್ನರ್ ಅನ್ನ ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಒಂದಿಷ್ಟು ಅಭಿಮಾನಿಗಳು ಕೂಡ ಒಂದಿಷ್ಟು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಒಂದಿಷ್ಟು ಏನೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ಬಿಗ್ ಬಾಸ್ 12ನೇ ಸೀಸನ್ ಫುಲ್ ಸಖತ್ತಾಗಿದೆ. ಇದು ಬಿಗ್ ಬಾಸ್ ಸೀಸನ್ 12ನೇದು ಗಿಲ್ಲಿನೇ ಗೆದಿಬೇಕು. ಯಾಕಂದ್ರೆ ಗಿಲ್ಲಿ ಯಾಕೆ ಗೆದಿಬೇಕಂದ್ರೆ ಒಬ್ಬ ರೈತರ ಮಗ, ಒಬ್ಬ ರೈತರ ಹಳ್ಳಿಯ ಮಗ, ಅವರು ಬೆಳಿಬೇಕು, ಹಳ್ಳಿಯ ಜನ ಬೆಳಿಬೇಕು, ಹಳ್ಳಿಯ ಮಕ್ಕಳು ಬೆಳಿಬೇಕು, ಅವನೇ ಗೆದಿಬೇಕಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಟಾಸ್ಕ್ ಅಲ್ಲಾಗ್ಲಿ ಎದ್ರಲ್ಲಾಗ್ಲಿ ಕರೆಕ್ಟಾಗಿ ಆಡೋದನೆ, ಯಾವ್ದ್ರಲ್ಲಿ ಚೀಟಿಂಗ್ ಮಾಡೋಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಆಡ್ತಾವನೆ. ಅವನು ನೇರವಾಗಿ ಉತ್ತರ ಕೊಡ್ತಾನ್ರಿ, ಯಾರಿಗೂ ಯಾರಿಗೂ ಅಂಜೋದು ಇಲ್ಲ, ನೇರವಾಗಿ ಉತ್ತರ ಕೊಡ್ತಾನೆ. ಇನ್ನೊಂದೇನಂದ್ರೆ 12ನೇ ಸೀಸನ್ ಒಳಗಡೆ ಎಷ್ಟು ಜನ ಬಿಗ್ ಬಾಸ್ ಹೋಗಿದ್ರೆ ಯಾರ್ದು 1 ಮಿಲಿಯನ್ ಫಾಲೋವರ್ಸ್ ಆಗಿಲ್ಲ. ಗಿಲ್ಲಿದು 2 ದಿನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಆಗಿದೆ. ನೋಡ್ರಿ, ಇದ್ರ ಮೇಲೆ ಗೊತ್ತಾಗುತ್ತೆ ಜನ ಅವನಿಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂತೇಳಿ. ಯಾಕಂದ್ರೆ ಅವನು ಗೆದ್ಲೇ ಗೆಲ್ತಾನೆ, ನಮ್ಮ ಹಳ್ಳಿ ಜನ ಅವನ್ನ ಗೆಲ್ಲಿಸ್ತೀವಿ, ನಾವು ಗೆಲ್ಸೇ ಗೆಲ್ಲಿಸ್ತೀವಿ. ಜೈ ಹಳ್ಳಿಕಾರ.
ಬಿಗ್ ಬಾಸ್ ಸೀಸನ್ 12ರ ವಿನ್ನರು ಗಿಲ್ಲಿ ಆಗ್ಬೇಕು. ಗಿಲ್ಲಿ ಆಗ್ಬೇಕು ಅಂತಂದ್ರ ಎಲ್ಲದ್ರಾಗ ಚೆನ್ನಾಗ್ ಆಡಾಡ್ತಾನ, ಯಾರಿಂದನೂ ಸಪೋರ್ಟ್ ಇಲ್ಲ ಅವನಿಗೆ, ಅವನವನಿಗೆ ಗೇಮ್ ಆಡ್ತಿದ್ದಾನ. ಅವರಿಂದ ಗಿಲ್ಲಿ ಇವರಿಂದ ಗಿಲ್ಲಿ ಅಂತ ಹೇಳ್ತವ್ರೆಲ್ಲ ಎಲ್ಲ ಸುಳ್ಳು. ಗಿಲ್ಲಿಯಿಂದಾನೇ ಎಲ್ಲ ಆಡ್ತಿದ್ದಾರೆ ಅಷ್ಟೇ. ಈ ಸಲ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆಲ್ಬೇಕು, ನಮ್ಮ ಓಟು ಗಿಲ್ಲಿಗೆ. ಬಿಗ್ ಬಾಸ್ ಸೀಸನ್ 12ರ ವಿನ್ನರು ಗಿಲ್ಲಿ ಆಗ್ಬೇಕು. ಗಿಲ್ಲಿ ಆಗ್ಬೇಕು ಅಂತಂದ್ರ ಎಲ್ಲದ್ರಾಗ ಚೆನ್ನಾಗ್ ಆಡಾಡ್ತಾನ, ಯಾರಿಂದನೂ ಸಪೋರ್ಟ್ ಇಲ್ಲ ಅವನಿಗೆ, ಅವನವನಿಗೆ ಗೇಮ್ ಆಡ್ತಿದ್ದಾನ. ಅವರಿಂದ ಗಿಲ್ಲಿ ಇವರಿಂದ ಗಿಲ್ಲಿ ಅಂತ ಹೇಳ್ತವ್ರೆಲ್ಲ ಎಲ್ಲ ಸುಳ್ಳು. ಗಿಲ್ಲಿಯಿಂದಾನೇ ಎಲ್ಲ ಆಡ್ತಿದ್ದಾರೆ ಅಷ್ಟೇ. ಈ ಸಲ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆಲ್ಬೇಕು, ನಮ್ಮ ಓಟು ಗಿಲ್ಲಿಗೆ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ ಮೇಡಮ್.
ಯಾರು ಇಷ್ಟ ನಿಮ್ಗೆ?
Gilli, One and only Gilli.
Gilli. ಯಾಕೆ ಇಷ್ಟ?
ಅವ್ನು ಆಡೋ ಸ್ಟೈಲು, ಅವ್ನು ಮಾತಾಡೋ ಮಾತು, ಅವನು ಟೈಮಿಂಗಲ್ಲ ಟೈಮೇ ತಗೊಳ್ಳಲ್ಲ, ಪಂಚ್ ಡೈಲಾಗ್ಗಳು ಅವೆಲ್ಲ ತುಂಬ ಇಷ್ಟ.
ಹ್ಮ್ ಹ್ಮ್
ಅದಕ್ಕೆ ಗಿಲ್ಲಿ ಅಂದರೆ ನಮ್ಗೆ ಇಷ್ಟ. ಮತ್ತು ಹಳ್ಳಿ ಹುಡುಗ, ಬಡ ಹುಡುಗ ಬೆಳಿಬೇಕು, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗ ಬೆಳಿಬೇಕು, ಅದಕ್ಕೋಸ್ಕರ ಅವ್ನು ತುಂಬ ಇಷ್ಟ.
ಹ್ಮ್ ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ.
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ಬಿಡಿ ಮೇಡಮ್. ಅವ್ರು ಬಿಗ್ ಬಾಸ್ ಆಡೋಕ್ಕೆ ಗೊತ್ತಿಲ್ಲ ಅನ್ಕೋತೀನಿ ಅವ್ರಿಗೆ. ಗಿಲ್ಲಿ ಒಬ್ಬನೇ ಇಷ್ಟ.
ಹಾ ಹಾ.
ಹಾಂ,
ಗಿಲ್ಲಿ ರಕ್ಷಿತಾ ಜೋಡಿ ಚೆನ್ನಾಗಿದೆ ಅಂತೀರಾ? ಗಿಲ್ಲಿ ಕಾವ್ಯ ಜೋಡಿ ಚೆನ್ನಾಗಿದೆ?
ಅವ್ನು ಯಾರ ಜೊತೆ ಜೋಡಿನೇ ಬೇಡ, ಅವನು ಒಬ್ಬನೇ
ಸಿಂಗಲ್ ಆಗಿ
ಸಿಂಗಲಾಗಿ ಆಡಬೇಕು. ಹಾಂ,
ಹೇಗ ಅನಿಸ್ತಿದೆ ಸೀಸನ್ 12?
ಸೀಸನ್ 12 ಚೆನ್ನಾಗಿದೆ ಮೇಡಮ್. ನಾನು ಸೀಸನ್ 11 ಅಷ್ಟೊಂದು ನೋಡಿಲ್ಲ, ಸೀಸನ್ 12 ಚೆನ್ನಾಗಿದೆ, ನೋಡ್ತಾ ಇದ್ದೀನಿ.
ಕಳೆದ ಸೀಸನ್ಗಿಂತ ಈ ಸೀಸನ್ ಎಂಟರ್ಟೈನ್ಮೆಂಟ್ ಖುಷಿ ಕೊಡ್ತಿದ್ಯಾ?
ಈ ಸೀಸನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಂ, ತುಂಬ ಖುಷಿ ಇದೆ
ಅಶ್ವಿನಿ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ ಕೆಲವರು.
ಮೇಡಮ್. ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ. ಈಗ ನಮ್ಮ ಅಭಿಪ್ರಾಯ ಗಿಲ್ಲಿ ಗೆಲ್ತಾನೆ ಅಂತ ನಮ್ಮ ಅಭಿಪ್ರಾಯ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ?
ನಾವು ಗಿಲ್ಲಿಗೆ ಮೇಡಮ್.
ಗಿಲ್ಲಿಗೆ.
ಇಷ್ಟು ಬಗ್ಗೆ ಇಷ್ಟೊಂದು ಗಿಲ್ಲಿ ಬಗ್ಗೆ ಮಾತಾಡಿ ನಾನು ಗಿಲ್ಲಿ ಬಗ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ ಅಲ್ವಾ? ಇಷ್ಟು ಮಾತಾಡು ವೇಸ್ಟ್.
ಈ ವಾರ ಕಿಚನ್ ಚಪ್ಪಾಳೆ ಧ್ರುವಂತಿಗೆ ಸಿಕ್ಕಿದೆ, ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅದು ಅವರ ಗೇಮ್ ನೋಡಿ ಮತ್ತೆ 4 vs 2 ಅಂತ ಮಾತಾಡಿ ಕಿಚನ್ ಚಪ್ಪಾಳೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವೇನು ಹೇಳಕ್ ಹೋಗಲ್ಲ ಮೇಡಮ್, ಅಷ್ಟೇ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ? ಗಿಲ್ಲಿಗೆನಾ?
ಗಿಲ್ಲಿಗೆ,
ಗಿಲ್ಲಿಗೆ ಒಂದು ವಿಶ್ ಮಾಡ್ಬಿಡಿ.
ಗಿಲ್ಲಿ ಗೆದ್ಬಾರಪ್ಪ ಸೀಸನ್ 12, ನಮ್ಮಂತ ಬಡ ಹುಡುಗ ಗೆದ್ಬಾರಪ್ಪ ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಿದ್ದೀನಿ.
ಯಾರಿಷ್ಟ?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಬಿಗ್ ಕಲರ್ಸ್ ಕನ್ನಡಗೆ ಒಂದು ನೋಡಂಗೆ ಮಾಡಿದ್ದೆ ಫಸ್ಟ್ ಟೈಮ್, ಇಷ್ಟು ಸೀಸನಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ ಗಿಲ್ಲಿ.
ಹ್ಮ್. ಗಿಲ್ಲಿ ಅವರಾ?
ಅವನು ಒಂದೊಂದು ಪಂಚಿಂಗ್ ಡೈಲಾಗ್ಗಳು ಮತ್ತೆ ನೋಡಬೇಕು ನೋಡಬೇಕು ಅನಿಸ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ರಘು ಹತ್ರ ಇಳಿದಾಗಿರ್ಬೋದು, ಮತ್ತೆ ಇನ್ನು ಹಲವಾರು ಇದರಲ್ಲಿ ಸೂಪರ್ ಗಿಲ್ಲಿ.
ಹ್ಮ್. ಗಿಲ್ಲಿ.
ಆಮೇಲೆ ನನಗೆ ದುರಾಂಕರಿ ಅಶ್ವಿನಿ ಗೌಡ ಇಷ್ಟ ಆಗಲಿಲ್ಲ.
ಇನ್ನೊಂದ್ಸರಿ ಹೇಳಿ ಸರ್. ಹಾ
ನನಗೆ ದುರಾಂಕರಿ ಅಶ್ವಿನಿ ಗೌಡ ಇಷ್ಟ ಆಗಿಲ್ಲ, ಅವ್ರ ವರ್ತನೆ ಇಷ್ಟ ಆಗಿಲ್ಲ.
ಹಾ. ಹ್ಮ್.
ನಿನ್ನೆ ಕಿಚ್ಚನ ಪಂಚಾಯತಿ ಕೂಡ ಇಷ್ಟ ಆಗಿಲ್ಲ. ಹೌದು, ಅವ್ರ್ಗ ಅಶ್ವಿನಿ ಗೌಡ ಕೊಟ್ಟಿದ್ದಂತೂ ಇಷ್ಟವೇ ಆಗಿಲ್ಲ. ಬೇರೆ ಎಷ್ಟೊಂದು ಜನ ಇದ್ರು, ರಘು ಇದ್ರು, ಧನುಷ್ ಇದ್ರು, ಇವ್ರಿಗೆಲ್ಲ ಕೊಡ್ಬೋದಾಗಿತ್ತು. ಆಮೇಲೆ ಫುಲ್ ಸೀಸನ್ದು ಗಿಲ್ಲಿ ಕೊಡಬೇಕಾಗಿತ್ತು ಅದು ಫುಲ್ ಸೀಸನ್.
ಹ್ಮ್
ಏನೋ ಒಂದು ವಾರ ಕೊಟ್ಟಿದ್ರೆ ಪರವಾಗಿಲ್ಲ, ಅದು ಧ್ರುವಂತ್ ಕೊಟ್ಟಿದ್ದು ಇಷ್ಟ ಆಗಲಿಲ್ಲ. ಒಟ್ಟಿನಲ್ಲಿ ಈ ಸತಿ ಒಂಥರ ತಿರ್ಸ್ತಾ ಇದ್ದಾರೆ ಅನ್ಸುತ್ತೆ. ಹೌದು, ಗಿಲ್ಲಿ ಅದು ಒಂದು ಒಳ್ಳೆಯ ಪ್ರತಿಭೆಗೆ ಬೆಲೆ ಇಲ್ಲ, ಒಳ್ಳೆಯ ಪ್ರತಿಭೆಗೆ ಬೆಲೆ ಇಲ್ಲ.
ಹ್ಮ್ ಹ್ಮ್
ಮಗಂದು ದುರಾಂಕರಿ ಅಶ್ವಿನಿ ಗೌಡನ ಮೇಲೆತ್ತುತ್ತಾ ಇದ್ದಾರೆ, ಅದು ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿನಾಗ್ಲಿ ಮತ್ತೆ ರಕ್ಷಿತನಾಗ್ಲಿ ಏನನ್ನ ತಪ್ಪು ಮಾಡಿದ್ರೆ ಬೇಜಾನ್ ಕ್ಲಾಸ್ ತಗೋತಾರೆ, ಬೈತಾರೆ. ಆದ್ರೆ ಅಶ್ವಿನಿ ಗೌಡನ ಬೈಯೋದಿಲ್ಲ, ಒಂದು ಲೈನಲ್ಲಿ ಹೇಳಿ ಬಿಟ್ಬಿಡ್ತಾರೆ ಅಷ್ಟೇ ಅಂತ. ಅದೇ ಬೇರೆಯವರು ತಪ್ಪು ಮಾಡಿದ್ರೆ ವಿಡಿಯೋ ಹಾಕಿ ತೋರಿಸ್ತಾರೆ, ಅದೇ ಅಶ್ವಿನಿ ಗೌಡನ ಹಾಕಿ ತೋರಿಸ್ತಾ ಇಲ್ಲ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ರಜತ್ ಬಂದಾಗ, ಅತಿಥಿಯಾಗಿ ಬಂದಾಗ ಅವ್ರೇನೋ ಒಂದು ಕೆಟ್ಟ ಮಾತು ಅಂದ್ರಂತೆ, ಬಿಗ್ ಬಾಸ್ ಅದನ್ನ ಬೇಡ ಅಂದ್ರಂತೆ. ಯಾಕೆ ಬೇಡ ಅಂದ್ರಿ? ತೋರಿಸಿ ಅಶ್ವಿನಿ ಗೌಡ ಅಂದ್ರಿ, ತೋರಿಸಿ, ಜನಗಳು ಗೊತ್ತಾಗ್ಲಿ.
ಅಶ್ವಿನಿ ಗೌಡ ಅವ್ರಿಗೆ ಕಲರ್ಸ್ ಕನ್ನಡ ಸಪೋರ್ಟ್ ಮಾಡ್ತಿದೆ ಅಂತ ಹೇಳ್ತೀವಿ.
ಫುಲ್ ಸಪೋರ್ಟ್ ಮಾಡ್ತಾ ಇದೆ, ತಿರ್ಚಿ ಮಾಡ್ತಾ ಇದೆ, ಅದು ಎತ್ತಿ ಕಾಣಿಸ್ತಾ ಇದೆ, ಎತ್ತಿ ಕಾಣಿಸ್ತಾ ಇದೆ.
ಹ್ಮ್
ವೇಸ್ಟಲ್ಲಿ ವೇಸ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ನಿಮ್ಮ ನೆಕ್ಸ್ಟ್ ಸೀಸನ್ ಹಾಳಾಗುತ್ತೆ ಹೇಳ್ತಾ ಇದ್ದೀನಿ, ಇದರಿಂದ ಹಾಳಾಗುತ್ತೆ. ಸುದೀಪ್ ಅವ್ರ ಮರ್ಯಾದಿನ ಹಾಳಾಗ್ತಾ ಇದೆ. ನಾನು ಎಲ್ಲಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ. ಸುದೀಪ್ ಅವ್ರಿಗೆ ಇದ್ದಿದ್ದ ಬೆಲೆನೇ ಕಡಿಮೆ ಆಗ್ತಾ ಇದೆ. ನೀವು ದುರಾಂಕರಿ ಸಪೋರ್ಟ್ ಮಾಡಿದ್ದಕ್ಕೆ, ಆ ದುರಾಂಕರಿ ಅಶ್ವಿನಿ ಗೌಡ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮ ಹೆಸರನ್ನ ನೀವೇ ಕಳ್ಕೊತಾ ಇದ್ದೀರಾ.
ಕಳೆದ ಸೀಸನ್ಗಿಂತ ಈ ಸೀಸನ್ ಖುಷಿ ಕೊಡ್ತಿದ್ಯಾ ನಿಮ್ಗೆ?
ಸೂಪರ್. ನನಗೆ 10 ಇಷ್ಟ ಆಗಿತ್ತು, 11 ಅಷ್ಟಿರಲಿಲ್ಲ. ಈ ಸೀಸನ್ ಮಾತ್ರ ತುಂಬಾ ಇಷ್ಟ.
ಖುಷಿ ಆಗ್ತಿದ್ಯಾ?
ಅದು ಗಿಲ್ಲಿಯಿಂದಾನೇ ನನಗೆ ಇಷ್ಟ ಆಗಿದ್ದು, ತುಂಬಾ ಚೆನ್ನಾಗಿ ಆಡಿದ್ದಾನೆ, ಗಿಲ್ಲಿಯಿಂದಾನೇ ಇಷ್ಟ ಆಗಿದ್ದು.
ಸುದೀಪ್ ಸರ್ ಜೊತೆ ರೈಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ, ಲೆಫ್ಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ ಸರ್ ನಿಮ್ ಪ್ರಕಾರ?
ಮೇಡಮ್, ಇವಾಗ ಮುಂಚೆ ಗಿಲ್ಲಿನೇ ಅಂತ ಇತ್ತು, ಇವಾಗ ಏನ್ ಬೇಕಾದ್ರೂ ಉಲ್ಟಾ ಆಗ್ಬೋದು ಅನಿಸ್ತಾ ಇದೆ ನನಗೆ.
ಹಾ. ಹ್ಮ್.
ಏನ್ ಬೇಕಾದ್ರೂ ಉಲ್ಟಾ ಮಾಡ್ಬೋದು ಇವರು, ಕಲರ್ಸ್ ಕನ್ನಡ ಏನ್ ಬೇಕಾದ್ರೂ ಉಲ್ಟಾ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಅವರು ಅಶ್ವಿನಿ ಗೌಡನ ಗೆಲ್ಲಿಸ್ಬೇಕು ಅಂತಿದ್ದಾರೆ ಅಂತ ಅನಿಸ್ತಾ ಇದೆ.
ಕೆಲವ್ರು
ಇಡೀ ಕರ್ನಾಟಕ ಜನತೆ ಗಿಲ್ಲಿನ ಆಲ್ರೆಡಿ ಗೆಲ್ಸಿದ್ದಾರೆ. ಗಿಲ್ಲಿನೇ ನಂಬರ್ 1. ಅವ್ನು ಸೋತ್ರು ಗೆದ್ರು ಅವನೇ ನಂಬರ್ 1. ಇವ್ರು ಏನೇನೋ ಉಲ್ಟಾ ಪಲ್ಟಾ ಮಾಡಿದ್ರೆ ಏನು ಮಾಡೋಕ್ಕಾಗ
ಹೇಳ್ತಿದ್ದಾರೆ ಅಶ್ವಿನಿ ಗೌಡ ಅವರು ವಿನ್ ಆಗ್ತಾರೆ ಅಂತ.
ಅದೇ ಅದು ಬೇಕು ಅಂತ. ಮೇಡಮ್, ಸ್ಟಾರ್ಟಿಂಗಲ್ಲಿ ಒಬ್ಬರು ಕೂಡ ಅಶ್ವಿನಿ ಗೌಡಗೆ ಸಪೋರ್ಟ್ ಯಾರು ಮಾಡ್ತಾ ಇರ್ಲಿಲ್ಲ. ಇದ್ದಕ್ಕಿದ್ದಂಗೆ ಫಾಲೋವರ್ ಎಲ್ಲಿಂದ ಬಂದ್ರು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರ ಮಾತು, ರಘುಗ್ ಅಂದಿದ್ ಮಾತನ್ನ ವಾಯ್ಸ್ ಟೂನ್ ಕೇಳ್ಬಿಟ್ರೆ ಬೇಜಾರಾಗುತ್ತೆ.
ಹ್ಮ್
ಯಾವನ ನೀನು, ಯಾವನಪ್ಪ, ಅಸಹ್ಯ ಅದು, ಅಸಹ್ಯ ಅದು, ಅದನ್ನ ಕೇಳಕ್ಕೆ ಆಗಲ್ಲ ಅದನ್ನ.
ಹ್ಮ್
ಅಷ್ಟು ವರ್ಷ ಅಶ್ವಿನಿ ಗೌಡ ಅಷ್ಟೊಂದು ಯಾನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುದೀಪ್ ಅವರು, ಕಲರ್ಸ್ ಕನ್ನಡ ಅವರು, ಬಿಗ್ ಬಾಸ್ ತಂಡ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಈ ಸಿಕ್ಕಿದ್ದು ಖುಷಿ ಆಯ್ತು ನನಗೆ. ಇದು ನನ್ನ ಮನಸ್ಸಲ್ಲಿರೋದು ಏನೇ ಹಂಚ್ಕೊಳ್ಬೇಕು ಅಂತಿತ್ತು, ನೀವು ಸಿಕ್ಕಿದ್ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ದುರಾಂಕರಿ ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡ್ತಾ ಇರೋದು ಬಿಗ್ ಬಾಸ್ ತಂಡ, ಸುದೀಪ್ ಅವರು ಸರಿ ಇಲ್ಲ, ನ್ಯಾಯಕ್ಕೆ ಬೆಲೆ ಸಿಗ್ಬೇಕು.
ಹ್ಮ್
ಅದು ನ್ಯಾಯವಾಗಿ ಆಡ್ತಾ ಇರೋದು ಗಿಲ್ಲಿ, ಅದು ಬಿಟ್ರೆ ರಕ್ಷಿತಾ ಓಕೆ, ರಕ್ಷಿತಾ ಬಿಟ್ರೆ ನೀವು ಕಾವ್ಯನ್ಗೆ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಮಧ್ಯೆ ಸುದೀಪ್ ಅವರು ಉಳಿ ಹಿಂಡಿತಾ ಇದ್ದಾರೆ.
ಹ್ಮ್
ಅವ್ರ ಸ್ನೇಹ ಚೆಂದಾಗಿದ್ದೆ, ಮಧ್ಯೆ ಮಧ್ಯೆ ಬಂದಾಗ ಉಳಿ ಹಿಂಡಿತಾ ಇದ್ದಾರೆ.
ಹ್ಮ್ ಹಾ. ಹ್ಮ್
ಆ ಅತಿಥಿಗಳು ಬಂದಾಗ್ಲೂ ಕಾವ್ಯ ಸರಿಯಾಗಿ ಮಾತಾಡಿದ್ಲು, ABC ಕತೆ ಹೇಳ್ಬಿಟ್ಟು ಕಾವ್ಯನ ಡೈವರ್ಟ್ ಮಾಡಿದ್ರು ಸುದೀಪ್ ಅವರು, ಅದು ಸರಿ ಇಲ್ಲ.
ಹ್ಮ್ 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 ಹ್ಮ್
ಅವ್ರ ಮಧ್ಯೆ ಉಳಿ ಹಿಂಡುತ್ತಾ ಇದ್ದಾರೆ, ಅದ್ರ ಮಧ್ಯೆ ಸುದೀಪ್ ಅವರು ಉಳಿ ಹಿಂಡುತ್ತಾ ಇದ್ದಾರೆ, ಇದು ಸರಿ ಇಲ್ಲ. ಇದನ್ನ ನೀವು ಸರಿ ಮಾಡ್ಕೊಂಡ್ರೆ ಬಿಗ್ ಬಾಸ್ ತಂಡ ನೆಕ್ಸ್ಟ್ ಜನ ನೋಡ್ತಾರೆ, ನೀವು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ದು ಬಿದ್ದೋಗ್ಬಿಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗಿಲ್ಲಿ, ರಘು ಮತ್ತೆ ರಕ್ಷಿತ್ ಅವ್ರದ್ದು ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳಿ?
ಸೂಪರ್ ಸೂಪರ್ ಇತ್ತು ಮೇಡಮ್. ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಸಿಗ್ತಾ ಇತ್ತು. ಗಿಲ್ಲಿನ ತುಳಿಲಿಲ್ಲ ಅಂದಿದ್ರೆ ಜನಕ್ಕೆ ಇನ್ನೂ ಹೆಚ್ಚು ಮನೋರಂಜನೆ ಸಿಗ್ತಾ ಇತ್ತು. ಆದ್ರೆ ಬಿಗ್ ಬಾಸ್ ತಂಡ, ಸುದೀಪ್ ತಂಡ ಅವ್ರನ್ನ ತುಳಿದ್ರು. ಗಿಲ್ಲಿನ ಅತಿಥಿಯನ್ನ ಹೆಸರಲ್ಲಿ ಅವತ್ತಿಂದ ಶುರು ಆಯ್ತು. 50 ದಿವಸ ಚೆನ್ನಾಗಿ ತೋರ್ಸ್ಕೊಂಡ್ ಬಂದ್ರು. 50 ದಿವಸ ಆದ್ಮೇಲೆ ತುಳ್ಕೊಂಡ್ ಬಂದ್ರು. ಅವ್ರನ್ನ ಮೇಲ್ ಬರಕ್ಕೆ ಬಿಟ್ಟಿಲ್ಲ, ಕಾಮಿಡಿ ಮಾಡಕ್ಕೆ ಬಿಟ್ಟಿಲ್ಲ. ನಮ್ಗೆ ಮನೋರಂಜನೆ ಹೋಯ್ತು. ನಮ್ಗೆ ಮನೋರಂಜನೆ ಇನ್ನೂ ಹೆಚ್ಚಾಗಿ ಸಿಕ್ಕಿರೋದು ಅದು ಹೋಯ್ತು ನನಗೆ. ನನಗನ್ಸುತ್ತೆ ಶನಿವಾರ ಭಾನುವಾರ TRPಗಿಂತ ಬೇರೆ TRP ಬರ್ತಾ ಇತ್ತು. ಸುದೀಪ್ ಅವ್ರಿಗೆ ಏನೇನೋ ಹೊಟ್ಟೆ ಉರಿ ಬಂತಾ? ನನ್ಕಿನ್ನ ಗಿಲ್ಲಿಯಿಂದ TRP ಜಾಸ್ತಿ ಬರ್ತಾ ಇದೆ ಅಂತ ಏನೇನೋ ಹೊಟ್ಟೆ ಉರಿ ಬಂತಾ? ಬಿಡಿ, ನಿಮ್ TRP ನಿಮಗೆ, ಅವ್ರ TRP ಅವ್ರಿಗೆ ಬರ್ಲಿ ಬಿಡಿ. ಅವ್ರಿಗೆ ಯಾಕೆ ತುಳಿತೀರಾ ಅವ್ರನ್ನ? ನಮಗೊಂದು ಏನ್ ಬೇಜಾರಂದ್ರೆ ನಮಗೊಂದು ಮನೋರಂಜನೆ ಹೋಯ್ತು. ಗಿಲ್ಲಿ ಇನ್ನೂ ಬಿಟ್ಟಿದ್ದಿದ್ರೆ, ತುಳಿಲಿಲ್ಲ ಅಂದಿದ್ರೆ, ಅತಿಥಿಗಳ ಹೆಸರಲ್ಲಿ ಇನ್ನೂ ತುಳಿಲಿಲ್ಲ ಅಂದಿದ್ರೆ ಇವತ್ತಿಗೂ ಮೇಲೆ ಬರ್ತಾ ಇದ್ದ. ಕಾವ್ಯ ಹೇಳಿದ್ದು ನಿಜ. ಗಿಲ್ಲಿನ ಕಂಟ್ರೋಲ್ ಮಾಡೋದಿಕ್ಕೇನೆ ನೀವು ಅತಿಥಿಗಳನ್ನ ಕರೆಸಿದ್ದು, ಕಂಟ್ರೋಲ್ ಮಾಡಿದ್ದು ನಿಜಾನೇ. ಗಿಲ್ಲಿನ ಬೇಕು ಬೇಕು ಅಂತ ಕ್ಲಾಸ್ ತಗೊಂಡು ತಗೊಂಡೆ ಅವನ ಕೆಳಗೆ ತುಳಿದ್ರು. ಅವನ ಪ್ರತಿಭೆಯನ್ನ ಬೆಳೆಯಕ್ಕೆ ಬಿಟ್ಟಿಲ್ಲ.
ನೀವ್ ಯಾರಿಗೆ ವೋಟ್ ಮಾಡ್ತೀರಾ ಸರ್ ಈ ಸರಿ?
ನಂಬರ್ 1 ಗಿಲ್ಲಿನೇ, ಗಿಲ್ಲಿನೇ.
ಗಿಲ್ಲಿನೇ. ಗಿಲ್ಲಿಗೆ ವಿಶ್ ಮಾಡ್ಬಿಡಿ sir.
Gilli all the best, ಗೆದ್ದು ಬಾ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ ಮೇಡಮ್.
ಯಾರು ಇಷ್ಟ ಸರ್ ನಿಮ್ಗೆ?
ನಮಗೆ ಗಿಲ್ಲಿ ನಟ ಇಷ್ಟ ಮೇಡಮ್.
ಗಿಲ್ಲಿ.
ಓಕೆ ಮೇಡಮ್.
ಯಾಕೆ ಇಷ್ಟ ಸರ್?
ಯಾಕೆ ಇಷ್ಟ ಅಂದರೆ ಅವರು ಇದ್ದಂಗೆ ಹೇಳ್ತಾರಲ್ಲ ಬಿಗ್ ಬಾಸಲ್ಲಿ. ಅವರು ಆಚೆ ಇರೋದು ಮತ್ತು ಒಳಗೆ ಇರೋದು ಎರಡೂ ಒಂದೇ ಇರೋದು.
ಹ್ಮ್.
ಅವರೇನು ಯಾವತ್ತೂ ಚೇಂಜ್ ಆಗಿಲ್ಲ ಯಾವುದು.
ಎಸ್ಸಿನೋ ಸೀಸನ್ ಚಪ್ಪಾಳೆ ಕಿಚ್ಚನ ನಿರ್ಧಾರಕ್ಕೆ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಭಿಮಾನಿಗಳು. ನಾಗವಲ್ಲಿ ಧ್ರುವಂತ್ಗೆ ಕಿಚ್ಚನ ಸೀಸನ್ ಚಪ್ಪಾಳೆ ಒಂದ್ ಕಡೆ, ನಗಿಸಿದ ಗಿಲ್ಲಿ ಬಿಟ್ಟು ಅರ್ಚಾಡುವಂತ ಧ್ರುವಂತ್ಗೆ ಬೆಸ್ಟಾ ಅನ್ನುವಂತ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಓವರ್ ಆಕ್ಟಿಂಗ್ ಕಿಂಗ್ಗೆ ಕಿಚ್ಚನ ಬಹುಪರಾಕ್ ಒಂದ್ ಕಡೆ, ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನ ನಡೆಗೆ ಒಂದಿಷ್ಟು ಆಕ್ಷೇಪಾರ್ಹ, ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ವರ್ಸ್ಟ್ ಎಪಿಸೋಡ್ ಅಂತ ಕಿಡಿಕಾರಿದಂತ ನೆಟ್ಟಿಗರು ಒಂದ್ ಕಡೆ, ಅಶ್ವಿನಿ ಗೌಡಗೆ ವಾರದ ಚಪ್ಪಾಳೆ, ಓಕೆ ಅವರಿಗೆ ಚಪ್ಪಾಳೆ ಸಿಗ್ಬೇಕಾಗಿತ್ತು, ಹೌದು ಬಹಳ ಅದ್ಭುತವಾಗಿ ಆಡಿದ್ರು ಈ ವಾರ. ಬಟ್ ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ not fair ಇದು. ಸೊ ಇದು ಒಳ್ಳೇದಲ್ಲ. ಇದು ಇಡೀ ಸೀಸನ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸೀಸನ್ ಎಂಟರ್ಟೈನರ್ ಗಿಲ್ಲಿ ಗಿಲ್ಲ ಒಂದಿಷ್ಟು ಕಿಚ್ಚನ ಚಪ್ಪಾಳೆ ಬಹಳ ಅದ್ಭುತವಾಗಿ ಆಡಿದ್ರಿ ಅವರು, ಎಷ್ಟು ಅದ್ಭುತವಾಗಿ ಆಡಿದ್ರು, ಅವರಿಗೂ ಕೂಡ ಸಿಗ್ಲಿಲ್ಲ. ಒನ್ ಮ್ಯಾನ್ ಶೋ ಅಂತ ರೀತಿಯಾಗಿ ನಿಂತಂತ ಗಿಲ್ಲಿಗೆ ಇಲ್ಲಿ ಸಿಗ್ಲಿಲ್ಲ, ಒಂದಿಷ್ಟು ನಿರಾಸೆ ಆಯ್ತು. ಫ್ಯಾನ್ಸ್ ಕೂಡ ಒಂದಿಷ್ಟು ಕಿಡಿಯನ್ನ ಕಾರುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಕಿಚ್ಚ ಸುದೀಪ್ ಅವರ ವಿರುದ್ಧವೇ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾರೆ. ನೋಡಿ, ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿರುವಂಥದ್ದು ಗಿಲ್ಲಿಗೆ. ಇಲ್ಲಿ ಇಡೀ ಸೀಸನ್ನ ಎಂಟರ್ಟೈನರ್ ಆಗಿ ಒಂದಿಷ್ಟು ಸಿಗಬೇಕಾಗಿರುವಂಥದ್ದು ಯಾರಿಗೆ ಅಂತಂದ್ರೆ ಗಿಲ್ಲಿಗೆ. ಬಟ್ ವಾರದ ಚಪ್ಪಾಳೆ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು, ಹೌದಪ್ಪ ಒಳ್ಳೇದಾಯ್ತು, ತುಂಬಾ ಖುಷಿ ಆಯಿತು. ಬಟ್ ಇಲ್ಲಿ ಧ್ರುವಂತ್ ಅವರು ಎಲ್ಲಿ ನಗಿಸಿದ್ದಾರೆ, ಬರೀ ಅರ್ಚಾಡುವಂತ ಕೆಲಸ ಮಾಡಿದ್ರು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ನಾಗವಲ್ಲಿ ಧ್ರುವಂತ್ಗೆ ಕಿಚ್ಚನ ಸೀಸನ್ ಚಪ್ಪಾಳೆನಾ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡುವಂತ ಕೆಲಸ ಮಾಡಿದ್ರು.
ಅಂತಂದ್ರೆ ಇಲ್ಲಿ ಕಿಚ್ಚ ಸುದೀಪ್ ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡಿದ್ರು. ನೋಡಿ, ಎಪಿಸೋಡ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸಂಡೇ ಎಪಿಸೋಡ್ ಅಂತೂ ಕೇಳಕ್ ಹೋಗ್ಬೇಡಿ, ಆ ರೀತಿಯಾಗಿ ಮಾಡಿಬಿಟ್ರು ಅಂತಂದ್ರೆ ಗಿಲ್ಲಿನ ಒಂದಿಷ್ಟು ಕಡೆಗಣಿಸುವಂತ ಕೆಲಸವನ್ನ ಮಾಡ್ತಾರೆ, ಗಿಲ್ಲಿನ ಒಂದಿಷ್ಟು ಗೆಲ್ಲಿಸಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹಾಗೆ ಹೀಗೆ ಅಂತಂದ್ರೆ ಈ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇದ್ದೇ ಇರುತ್ತೆ. ಅವರ ಅಭಿಮಾನಿಗಳು ಹಿಂಗೆ ಮಾತಾಡೋದು, ಇವರ ಅಭಿಮಾನಿಗಳು ಹಿಂಗೆ ಮಾತಾಡೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಹರಿಬಿಡುವಂಥ ಕೆಲಸ ಮಾಡುವಂಥದ್ದು, ಅವರವರ ಬ್ಯಾಡ್ ಕಮೆಂಟ್ಗಳನ್ನು ಮಾಡುವಂಥದ್ದು. ನೋಡಿ, ಕಿಚ್ಚ ಸುದೀಪ್ ಅವರ ಅಕೌಂಟ್ಗೆ ಹೋಗಿಯೂ ಕೂಡ ಗಿಲ್ಲಿ ಫ್ಯಾನ್ಸ್ ಒಂದಿಷ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ಗಳನ್ನು ಮಾಡಿದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪಗಳು. ಸೊ ಕಿಚ್ಚ ಸುದೀಪ್ ಅವರ ವಿರುದ್ಧವೂ ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಗಿಲ್ಲಿ ಅಭಿಮಾನಿಗಳು ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಈ ಕಿಚ್ಚನ ಚಪ್ಪಾಳೆ, ಇಡೀ ಸೀಸನ್ನ ಚಪ್ಪಾಳೆ ಅನ್ನುವಂಥ ವಿಚಾರದಲ್ಲಿ not fire, ಇದು ಯಾಕೋ ಸರಿ ಹೋಗ್ಲಿಲ್ಲ. ಬಟ್ ಅಶ್ವಿನಿ ಗೌಡ ಅವರಿಗೆ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಬಹಳ ಖುಷಿ ಇದೆ, ನಮಗೂ ಕೂಡ ಖುಷಿ ಇದೆ. ಬಟ್ ಧ್ರುವಂತ್ ಅವರಿಗೆ ಸಿಕ್ಕಿರುವಂಥದ್ದು ಇದು ಇಡೀ ಅಂತಂದ್ರೆ ಇಡೀ ಎಪಿಸೋಡ್ದ ಒಂದಿಷ್ಟು ಸಿಕ್ಕಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಅಭಿಮಾನಿಗಳು ಒಂದಿಷ್ಟು ಪ್ರಶ್ನೆಯನ್ನ ಮಾಡ್ತಾ ಇರುವಂಥದ್ದು. ಹೌದಾ? ಸೊ ಸಿಗಬಾರ್ದಾಗಿತ್ತ? ಯಾಕೆ ಅಂತಂದ್ರೆ ಅವರ ಸೀಕ್ರೆಟ್ ರೂಮಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಡಿದಂಥ ಆಟ ಆಗಿರ್ಬೋದು. ಯಾಕಂದ್ರೆ ಧ್ರುವಂತ್ ಅಂತ ಅಂದಾಗ ಸಹಜವಾಗಿ ಒಂದ್ ಕಡೆ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಅಂತಂದ್ರೆ ಯಾರ ಗುಂಪಿಗೂ ಕೂಡ ಸೇರದಂಥ ವ್ಯಕ್ತಿ. ಸೊ ಏನೇ ಇದ್ರೂ ಕೂಡ ನೇರ ನೇರವಾಗಿ ಮಾತಾಡಿದಂಥ ವ್ಯಕ್ತಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಯಾರ ಬಗ್ಗೆಯೂ ಕೂಡ ಯಾರ ಪರವಾಗಿ ಮಾತಾಡಬೇಕು, ಅವರ ಪರವಾಗಿ ಮಾತಾಡಬೇಕು, ನಾನು ಅವರ ನೆರಳಲ್ಲಿ ಇರಬೇಕು, ಅವರ ಬೆನ್ನೆಲುಬಾಗಿ ನಾವು ನಿಲ್ಲಬೇಕು, ಹಾಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರಲಿಲ್ಲ. ಬಟ್ ಧ್ರುವಂತ್ ಅಂತ ಅಂದಾಗ ಸಹಜವಾಗಿ ನೇರ ನೇರವಾಗಿ ಮಾತಾಡಿದಂಥ ವ್ಯಕ್ತಿ. ಇಡೀ ಸೀಸನ್ ಅಂತಂದ್ರೆ ಒಳಗಡೆ ಬಂದಂಥ ಸಂದರ್ಭದಲ್ಲೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಒನ್ ಮ್ಯಾನ್ ರೀತಿಯಾಗೇ ಇದ್ದ. ಅವರ ಗುಂಪಿಗೆ ಸೇರಬೇಕು, ಅವರ ಜೊತೆ ಮಾತಾಡಬೇಕು. ಈ ಧನುಷ್ ಅವರಾಗಿರ್ಬೋದು, ಒಂದು ಕಡೆ ಬೇರೆ ಬೇರೆಯವರು ಏನು ಇದಾರಲ್ಲ, ಎಲ್ಲರೂ ಕೂಡ ಬಂದವರ ಒಂದೊಂದು ಗುಂಪುಗಳನ್ನು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಆದರೆ ಧ್ರುವಂತ ಆಗಿರಲಿಲ್ಲ. ಯಾಕಂದ್ರೆ ನಾವು ಇಡೀ ಎಪಿಸೋಡ್ಗಳನ್ನು ಗಮನಿಸ್ತಾ ಹೋದರೆ, ಒಂದಿಷ್ಟು ಅವನು ಅವರ ಆಟಗಳನ್ನು ಗಮನಿಸ್ತಾ ಹೋದರೆ, ಅದ್ರ ಜೊತೆಗೆ ಸೀಕ್ರೆಟ್ ರೂಮಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದರೆ ಭಾಳಷ್ಟು ಲಾಯಾಲಿಟಿ, ಅದರ ಜೊತೆಗೆ ನೇರ ನೇರವಾಗಿ ಮಾತಾಡುವಂಥ ಕೆಲಸವನ್ನು ಮಾಡ್ತಾರೆ. ಬಟ್ ಇದೀಗ ಇಲ್ಲಿ ಎಲ್ಲವೂ ಕೂಡ ಓಕೆ, ಹೌದು, ಅವರಿಗೂ ಕೂಡ ಒಂದು ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿತ್ತು. ಬಟ್ ಇಡೀ ಎಪಿಸೋಡ್ನ ಇಡೀ ಏನು ಎಂಟರ್ಟೈನ್ಮೆಂಟ್ ಅಂತಂದಾಗ, ಇಡೀ ಸೀಸನ್ನ ಎಂಟರ್ಟೈನ್ಮೆಂಟ್ ಅಂತ ಅಂದಾಗ ಆ ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿರುವಂಥದ್ದು ಗಿಲ್ಲಿಗೆ ಮಾತ್ರ ಅನ್ನುವಂಥದ್ದು. ಯಾಕೆ ಅಂತಂದರೆ ಗಿಲ್ಲಿ ಅಂತಂದಾಗ ಭಾಳಷ್ಟು ಕಾಮಿಡಿಗಳನ್ನು ಮಾಡುವಂಥ ಕೆಲಸ ಮಾಡಿದ್ದಾರೆ, ಮನೆಗೆ ರಂಜನೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮನೆಯಲ್ಲಿ ಒಂದಿಷ್ಟು ಕೆಲಸ ಮಾಡಿಲ್ಲ, ಇನ್ವಾಲ್ವ್ಮೆಂಟ್ ಆಗಿಲ್ಲ, ಅಡುಗೆ ಮಾಡಿಲ್ಲ, ಕೆಲಸ ಹೇಳಬೇಕು ಅಂತಂದರೆ ಇಬ್ಬರು ಅವನ್ನೇ ನಿಲ್ಲಬೇಕು, ಯಾರು ಕ್ಯಾಪ್ಟನ್ ಆಗ್ತಾರೆ ಅವರ ಬೆನ್ನಲ್ಲೇ ನಿಲ್ಲಬೇಕು ಅನ್ನುವಂಥ ಪರಿಸ್ಥಿತಿ ಇತ್ತು. ಸೊ ಇದೆಲ್ಲವೂ ಕೂಡ ಹೊರತುಪಡಿಸಿದ್ರೆ ಬಿಗ್ ಬಾಸ್ ಮನೆಗೇನು ಕೆಲಸ ಮಾಡೋಕೆ ಹೋಗಿದ್ದೀವಾ, ಎಂಟರ್ಟೈನ್ಮೆಂಟ್ ಮಾಡೋಕೆ ಹೋಗಿದ್ವಾ, ನಮ್ಮ ವ್ಯಕ್ತಿತ್ವಗಳನ್ನು ತೋರ್ಸೋಕೆ ಹೋಗಿದ್ವಾ, ನಮ್ಮ ಆಟನ ಆಡೋಕೆ ಹೋಗಿದ್ವಾ, ಅಥವಾ ನಾವು ಕಪ್ಪನ್ನು ಗೆಲ್ಲಕ್ಕೆ ಹೋಗಿದ್ದೀವಿ, ಈ ರೀತಿ ಆದಂಥ ಮಾತುಗಳು ಕೂಡ ಬರುತ್ತೆ. ಸೊ ಎಲ್ಲರೂ ಕೂಡ ಮಾಡಿದ್ದು ಸರಿನೇ, ನಾವು ಹೇಳೋದಾಯಿತು, ಹೇಳಿದ್ವಿ. ಸೊ ನೀವು ಯಾವ ರೀತಿಯಾಗಿ ತೆಗೆದುಕೊಳ್ತೀರೋ ನೋಡಿ, ಅದ್ರ ಮೇಲೆ ಬಿಟ್ಟಿರುವಂಥದ್ದು, ಅದ್ರ ಮೇಲೆ ಏನಿಲ್ಲ. ಸೊ ಅವರಿಗೂ ಸಿಕ್ಕಿದೆ, ಇವರಿಗೂ ಕೂಡ ಸಿಕ್ಕಿದೆ. ಒಂದಿಷ್ಟು ಅಭಿಮಾನಿಗಳು ಒಂದಿಷ್ಟು ಬೇಸರವನ್ನು ವ್ಯಕ್ತಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ, ನೋಡೋಣ. ಆದರೆ ಇಲ್ಲಿ ಕೊನೆ ಮೂಮೆಂಟ್ನಲ್ಲಿ ಒಂದು ಕಡೆ ಗಮನಿಸಬೇಕಾಗಿರುವಂಥದ್ದು ಯಾರು ಕಪ್ ಗೆಲ್ತಾರೆ ಅನ್ನುವಂಥದ್ದು. ಅಶ್ವಿನಿ ಗೌಡ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ರಘು ಅವರಾಗಿರ್ಬೋದು, ಧನುಷ್ ಆಗಿರ್ಬೋದು, ಒಂದು ಕಡೆ ಇಲ್ಲಿ ರಕ್ಷಿತಾ ಆಗಿರ್ಬೋದು, ಎಂಥ ಪೈಪೋಟಿಗಳು ಇದ್ರೂ ಕೂಡ ಅವರೆಲ್ಲರನ್ನ ಕೂಡ ಮೆಟ್ಟಿ ನಿಂತು ನಾನೇ ಕಪ್ಪು ಗೆಲ್ಲುವ ಅನ್ನುವಂಥದ್ದು ತೋರಿಸ್ತಾ ಇರುವಂಥದ್ದು ಇಲ್ಲಿ ಗಿಲ್ಲಿ ಮಾತ್ರ. ಸೊ ಹಾಗಾಗಿ ಎಲ್ಲದರ ಮಧ್ಯದಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿಗಾಗಿ ಕಾವ್ಯ, ರಕ್ಷಿತಾ ಒಂದಿಷ್ಟು ಇಬ್ಬರೂ ಕೂಡ ಕೋಳಿ ಜಗಳ ನಡೀತಾ ಇದೆಯಾ ಅನ್ನುವಂಥ.